ನಮಸ್ತೆ ಕರ್ನಾಟಕಕ್ಕೆ ಸ್ವಾಗತ ಸ್ನೇಹಿತರೆ. ಅದೆಷ್ಟೋ ಮಕ್ಕಳಿಲ್ಲದ ದಂಪತಿಗಳು ನಮಗೊಂದು ಕರುಳ ಕುಡಿಯನ್ನು ಆ ಭಗವಂತ ಕೊಟ್ಟಿಲ್ಲ ಅಂತ ಕೊರಗ್ತಾ ಇರ್ತಾರೆ. ಅದೇ ರೀತಿ ಮಕ್ಕಳಾಗ್ಲಿಲ್ಲ ಅಂತೇಳಿ ಇದ್ದ ಬದ್ದ ದೇವರಿಗೆಲ್ಲ ಹರಕೆ ಹೊತ್ಕೊಂಡು ಕಂಡ ಕಂಡ ಪೂಜೆ ಮಾಡಿಸೋದು, ಡಾಕ್ಟರ್ಗಳಿಗೆ ತೋರಿಸೋದು, ಸಿಕ್ಕ ಸಿಕ್ಕ ಪರೀಕ್ಷೆಗಳನ್ನ ಮಾಡಿಕೊಂಡು ಪರದಾಡ್ತಿರ್ತಾರೆ. ಒಂದು ವೇಳೆ ಅಚಾನಕ್ಕಾಗಿ ಏನಾದರೂ ಗರ್ಭಿಣಿ ಆದ್ರೆ ಅಥವಾ ಮಗುವಿನ ಭಾಗ್ಯ ಸಿಕ್ಕಿದ್ರೆ ಆ ದಂಪತಿಗಳ ಆನಂದಕ್ಕೆ ಪಾರವೇ ಇರುವುದಿಲ್ಲ. ಈ ಪ್ರಕರಣದಲ್ಲಿ ಕೂಡ ಈ ದಂಪತಿಗೆ ಅಂಥದೇ ಒಂದು ಪರಿಸ್ಥಿತಿಯಾಗಿತ್ತು. 16 ವರ್ಷಗಳ ಬಳಿಕ ನಮ್ಮನೆಗೂ ಒಂದು ಮಗು ಬರುತ್ತೆ, ಮನೇಲಿ ನಾವು ತೊಟ್ಟಿಲು ಕಟ್ತೀವಿ ಅನ್ನುವಂಥ ಸಂತಸದಲ್ಲಿದ್ದ ಈ ದಂಪತಿ ಈಗ ದುರಂತ ಅಂತ್ಯ ಕಂಡಿದ್ದಾರೆ. ವಿಧಿ ಮಾತ್ರ ಇವರ ಪಾಲಿಗೆ ಅತ್ಯಂತ ಕಠೋರವಾಗಿ ಕಾಡಿತ್ತು. bantwala ತಾಲೂಕಿನ ನಾವೂರು ಗ್ರಾಮದ ಬಡಗುಂಡಿ ಎಂಬಲ್ಲಿ ಆಗ್ಬಾರದ ಘಟನೆ ನಡೆದೋಗಿದೆ. ಮದುವೆಯಾಗಿ 16 ವರ್ಷಗಳ ಬಳಿಕ ಗರ್ಭಿಣಿಯಾಗಿದ್ದ ಪತ್ನಿಯನ್ನ ಪತಿಯೇ ಕತ್ತು ಹಿಸುಕಿಕೊಂಡು ತಾನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಹುಶಃ ಇಂತಹ ಸುದ್ದಿ ಕೇಳಿ ಎಷ್ಟರ ಮಟ್ಟಿಗೆ ದಿಗ್ಭ್ರಾಂತರಾಗಿದ್ದಾರೆ ಸುತ್ತಮುತ್ತಲ ಜನ ಅಂತ ಹೇಳಿದ್ರೆ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ ರಾತ್ರಿ ಆಗಿರುವಂತಹ ಘಟನೆ ಇದು. ಈ ಗ್ರಾಮದ ನಿವಾಸಿ ತಿಮ್ಮಪ್ಪ ಮೂಲ್ಯ ಸುಮಾರು 52 ವರ್ಷ, ಹಾಗೆ ಅವರ ಪತ್ನಿ ಜಯಂತಿ 45 ವರ್ಷ ಮೃತಪಟ್ಟಂತವರು. ಇವರ ಸಾವು ಇಡೀ ಪರಿಸರವನ್ನ ದಿಗ್ಭ್ರಾಂತಿನಲ್ಲಿ ಮೂಡಿಸಿದೆ. ಯಾಕೆಂದ್ರೆ ಅತ್ಯಂತ ಅನ್ಯೋನ್ಯತೆಯಿಂದ ಇದ್ದವರು, ಅತ್ಯಂತ ಕಷ್ಟ ಜೀವಿಗಳು, ಶ್ರಮಜೀವಿಗಳು, ಎಲ್ರಿಗೂ ಬೇಕಾದಂಥವರು. ಟೈಲರಿಂಗ್ ಮಾಡ್ತಿದ್ದ ಗಂಡ, ಮನೆಯಲ್ಲಿ ಬೀಡಿ ಕಟ್ತಾ ಜೀವನದ ಬಂಡಿ ದುಡ್ತಾ ಇದ್ದ ಪತ್ನಿ, ಇಬ್ರು ಕೂಡ ಯಾವುದೇ ಗಲಾಟೆ ಇರಲಿಲ್ಲ. ಮದುವೆಯಾಗಿ 15-16 ವರ್ಷ ಆದ್ರೂ ಕೂಡ ನಮಗೊಂದು ಮಗು ಇರ್ಲಿಲ್ಲ ಅಂತ ಕೊರಗು ಮಾತ್ರ ಅವರಲ್ಲಿ ಕಾಡ್ತಾ ಇತ್ತು. ಈ ಬಗ್ಗೆ ಸಿಕ್ಕ ಸಿಕ್ಕಲ್ಲಿ ಸಿಕ್ಕ ಸಿಕ್ಕ ಜನರ ಹತ್ರ ತಮ್ಮ ನೋವನ್ನ ಹೇಳ್ಕೊಳ್ತಾ ಇದ್ರು. ಆದ್ರೆ ಅಚಾನಕ್ ಆಗಿ ಜಯಂತಿ ಅವರು ಗರ್ಭ ಧರಿಸಿದ್ರು. 7 ತಿಂಗಳಾಗಿದ್ರಿಂದ ಮುಂದಿನ ತಿಂಗಳು ಸೀಮಂತಕ್ಕೂ ಕೂಡ ತಯಾರಿಗಳು ನಡೆದಿತ್ತು. ಜುಲೈ 2ನೇ ತಾರೀಕು ಸೀಮಂತ ಮಾಡೋದಕ್ಕೆ ಗಂಡ ಮತ್ತು ಮನೆಯವರು ನಿರ್ಧಾರ ಮಾಡಿದ್ರು. ಹೀಗಾಗಿ ಮನೆಯಲ್ಲೇ ಒಂದು ಸಿಂಪಲ್ ಕಾರ್ಯಕ್ರಮ ಮಾಡುವುದಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಕಾರ್ಯಕ್ರಮ ಸಿಂಪಲ್ ಆಗಿದ್ರು ಕೂಡ ಕಾರಣ ದೊಡ್ಡದು. 16 ವರ್ಷಗಳ ಕಾಯುವಿಕೆಯ ನಂತರ ಈ ದಂಪತಿಗೆ ಮಗುವಿನ ಭಾಗ್ಯ ಸಿಕ್ಕಿತ್ತು. ಹಾಗೆ ಅಕ್ಕಪಕ್ಕದ ಸಂಬಂಧಿಕರು, ಮನೆಗಳು ಬಹಳಷ್ಟು ಇದ್ದಿದ್ರಿಂದ ಈ ಅಪರೂಪದ ಸೀಮಂತ ಕಾರ್ಯ ಬಗ್ಗೆ ಸಾಕಷ್ಟು ಮಾತುಕತೆಗಳು, ಹಾಗೆ ಒಂದಷ್ಟು ಸಂಭ್ರಮ ಮನೆ ಮಾಡಿತ್ತು. ಆದ್ರೆ ಕಳೆದ ರಾತ್ರಿ ಮಾತ್ರ ಯಾರೂ ಎಣಿಸದೇ ಇರುವಂತಹ ಘಟನೆ ಇಲ್ಲಿ ನಡೆದಿದೆ. ಗಂಡ ಹೆಂಡತಿ ಬಹಳ ಅನ್ಯೋನ್ಯವಾಗಿದ್ದಂಥವ್ರು, ಕಷ್ಟಜೀವಿಗಳು. ಬೆಳಗ್ಗೆ 5 ಗಂಟೆಗೆನೆ ಬಾಗಿಲು ತೆಗೆದು ಕೆಲಸವನ್ನ ಶುರು ಮಾಡ್ತಾ ಇದ್ರು. ಆದ್ರೆ ನಿನ್ನೆ ಬಾಗಿಲು ತೆಗ್ದಿರ್ಲಿಲ್ಲ. ಅಂದ್ರೆ ಪಕ್ಕದ ಮನೆಯವರು ಹೇಳೋ ಪ್ರಕಾರ ಶಾಲೆಗೆ ಮಕ್ಕಳು ಹೊರಟರು ಕೂಡ ಬಾಗಿಲು ತೆಗ್ದಿರ್ಲಿಲ್ಲ. ಪ್ರತಿದಿನ 5 ಗಂಟೆಗೆ ಎದ್ದು ಪೂಜೆ ಮಾಡಿ ಕೆಲಸ ಶುರು ಮಾಡ್ತಿದ್ದವರು.
ಬಾಗಿಲು ತೆಗ್ದಿಲ್ಲ ಅನ್ನೋ ಕಾರಣಕ್ಕೆ ಸುತ್ತಮುತ್ತಲಿನವರಿಗೆ ಒಂದು ಅನುಮಾನ ಬರುತ್ತೆ. ಸೊ ನಂತರ ಸಂಬಂಧಿಕರೆಲ್ಲ ಬಂದು, ಹತ್ತಿರದವರೆಲ್ಲ ಬಂದು ನೋಡುವಾಗ ವಿಷಯ ಗೊತ್ತಾಗಿರುವಂಥದ್ದು, ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ. ಗರ್ಭಿಣಿಯಾಗಿರುವಂತಹ ಹೆಂಡತಿ ಜಯಂತಿ ಅವರನ್ನ ಕೊಲೆ ಮಾಡಿ, ಅಂದ್ರೆ ಕತ್ತು ಹಿಸುಕಿ ಕೊಲೆ ಮಾಡಿ ತಿಮ್ಮಪ್ಪ ತಾವು ಕೂಡ ನೇಣು ಹಾಕೊಂಡಿದ್ದಾರೆ. ಏನು ಕಾರಣ ಅನ್ನುವಂಥದ್ದು ಇನ್ನೂ ಕೂಡ ಬಯಲಾಗಿಲ್ಲ. ಬೇರೆ ಏನಾದರೂ ಚುಚ್ಚು ಮಾತುಗಳು ಕೇಳಿ ಬಂದ್ವಾ ಅಥವಾ ಅನುಮಾನಗಳೇನಾದ್ರು ವ್ಯಕ್ತವಾದ್ವಾ? ಒಟ್ಟಿನಲ್ಲಿ ಮಗುವಿಗೆ ಸಂಬಂಧಪಟ್ಟ ಹಾಗೆ ವಿಚಾರ ಇರುತ್ತೆ ಅನ್ನುವಂಥದ್ದು ಸ್ಪಷ್ಟ. ಯಾಕೆಂದ್ರೆ ಹಣಕಾಸಿನ ತೊಂದರೆ ಇದ್ದೇ ಇರುತ್ತೆ, ಆದ್ರೆ ಸಾಯುವಂಥ ಮತ್ತು ತಿಮ್ಮಪ್ಪ ಮೂಲ್ಯ ಕೊಲೆ ಮಾಡುವಂತಹಷ್ಟು ಕಟುಕ ಅಲ್ಲ. ಇಬ್ರು ಕೂಡ ದುಡಿತಾ ಇದ್ರು. ಆದ್ರೆ ಗರ್ಭಧಾರಣೆಯ ಬಳಿಕ ಇಲ್ಲಿ ಒಂದಷ್ಟು ಮಾತುಕತೆಗಳು ನಡೆದಿದೆ ಅಂತ ಹೇಳಿ ಸುತ್ತಮುತ್ತಲ ಜನ ಹೇಳ್ತಿದ್ದಾರೆ.
ಒಂದು 15 ವರ್ಷ ಆಯಿತು ಮದುವೆಯಾಗಿ. ಒಳ್ಳೆದರಲ್ಲಿ ಇದ್ದರು ಅವ್ರದ್ದು, ಇದೇನು ಗೊತ್ತಿಲ್ಲ ನಮಗೆ, ಆದರೆ ಒಳ್ಳೆ ಇದರಲ್ಲಿ ಇದ್ದರು ಅವರು ಒಟ್ಟಿಗೆ.
ಹ್ಮ್. ಮತ್ತೆ ಮದುವೆಯಾಗಿ ಎಷ್ಟು ವರ್ಷ? 16 ವರ್ಷ ಆಯ್ತಾ?
16 ವರ್ಷ ಆಯಿತು.
ಈಗ ಅವರ ನಡುವೆ ಏನಾದರೂ ಗಲಾಟೆ ಆ ಥರ?
ಇಲ್ಲ, ಏನಿಲ್ಲ, ಇಲ್ಲ, ಆ ಥರ ಏನೂ ಇರಲಿಲ್ಲ.
ಹ್ಮ್.
ಮತ್ತು ಅವಳು ಪ್ರೆಸಿಡೆಂಟ್ ಆಗಿದ್ದು, ಏನು ಶ್ರೀಮಂತಕ್ಕೆ 2 ತಾರೀಕಿಗೆ ದಿವಸ ಎಲ್ಲ ಆಗಿದೆ.
ಹ್ಮ್. ಪ್ರೆಗ್ನೆಂಟ್ ಇತ್ತು.
ಹೌದೌದು, ಹಾಂ, ಡೇಟು ಫಿಕ್ಸ್ ಮಾಡಿದೆ 2 ತಾರೀಕು.
ಡೇಟ್ ಎಲ್ಲ ಫಿಕ್ಸ್ ಮಾಡಿ. 2 ತಾರೀಕು. ಇದ್ರ ಮೊದಲು ನಿಮಗೆ ಮಾತಾಡಿದ್ರ ಅವರು
ಇಲ್ಲ, ಅವರು ಮಾತಾಡ್ತಿದ್ರು, ಯಾರು ತಿಮ್ಮಪ್ಪಣ್ಣ, ತಿಮ್ಮಪ್ಪ ಅಂತೆ ಅವರು ಮಾತಾಡ್ತಾರೆ ಯಾವಾಗಲೂ.
ರೀಸೆಂಟ್? ಹ್ಮ್.
ಈಗ ಸಿಗುವಾಗ ಅವರು ಜಾಸ್ತಿ ಸಿಗುವುದಿಲ್ಲ, ಯಾಕಂದರೆ ನಾವು ಹೊರಡುವ ಇಲ್ಲಿ ಹೇಳುವಾಗ ಅವರು ಹೋಗಿ ಆಗ್ತದೆ, ಮನೆಗೆ ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ಮತ್ತೆ ಬರೋದು ಕತ್ತಲೆಗೆ ಅವರು.
ಹ್ಮ್. ಹ್ಮ್. ಏನು ಕೆಲಸ ಮಾಡ್ತಿದ್ರು ಅವರು?
ಅವರು ಮೊದಲು ಟೈಲರಿಂಗ್ ಮಾಡೋದು, ಈಗ ಅವರ ತಮ್ಮನದ್ದು ಅಂಗಡಿ ಉಂಟಲ್ಲಿ ಸಜಿಪದಲ್ಲಿ, ಆ ಅಂಗಡಿಯನ್ನು ನೋಡ್ಕೊಳ್ತಿದ್ದಾರೆ ಅವರು.
ಹ್ಮ್. ಹ್ಮ್. ಅಂದರೆ ತುಂಬ ವರ್ಷ ಅವರಿಗೆ ಮಕ್ಕಳಿರ್ಲಿಲ್ಲ ಅಲ್ಲ?
ಹೌದೌದು, ಮದುವೆಯಾಗಿ ಮಕ್ಕಳಾಗಲಿಲ್ಲ.
ಹ್ಮ್. ಆದರೆ ಇತ್ತೀಚೆಗೆ ಇದಾಗಿದ್ರು.
ಹೌದೌದು, ಹಾಂ,
ಪ್ರತಿದಿನ ಅವರು ಟೆಸ್ಟಿಗೆಲ್ಲ ಹೋಗ್ತಾ ಇದ್ರಂತಲ್ಲ ಪ್ರತಿ?
ಹೋಗ್ತೀವಿ. ಇವತ್ತು ಹೋಗ್ಲಿಕ್ಕಿತ್ತು, ಇವತ್ತು ಅದೇ ಹಾಂ, ಇವತ್ತು ಹೋಗ್ಲಿಕ್ಕಿತ್ತು, ಇನ್ನು ಅವರು ಹೋಗ್ಬೇಕಷ್ಟೇ.
ಹ್ಮ್.
ಇವತ್ತು ಹೋಗ್ಲಿಕ್ಕೆ ಉಂಟಂತ ಹೇಳ್ತಿದ್ದೆ, ಹಾಂ, ಟೆಸ್ಟಿಗೆ.
ಟೆಸ್ಟಿಗೆ. ಆದರೂ ಹೋಗಲಿಲ್ಲ ಬಿಡಿ.
ಹಾಂ, ಹೋಗಲಿಲ್ಲ.
ಈಗ ಮೊದಲಿಂದೇನು ಗಲಾಟೆ ಆ ಥರದ್ದು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ, ನಮಗೆ ಗೊತ್ತಿರೋ ಹಾಗೆ ಇಲ್ಲ, ಮತ್ತು ಅವರೊಳಗೆ ಏನು ಗೊತ್ತಿಲ್ಲ ನಮಗೆ. ನಾನಂದರೆ ಯಾವಾಗಲೂ ಹಾಲು ಕಲೆಯಲಿಕ್ಕೆ 5 ಗಂಟೆಗೆ ಹೇಳ್ತೇನೆ, ಆವಾಗ ಇಲ್ಲಿ ಲೈಟ್ ಕಾಣ್ತಾ ಇತ್ತು. ಇವತ್ತು ನಾನು ಅಬ್ಸರ್ವ್ ಮಾಡಲಿಲ್ಲ, ಯಾವಾಗಲೂ ನೋಡ್ತೇನೆ ನಾನು ಆ ಲೈಟ್ ಅವರು ದೂರಿತೆ, ಅವರೇ 5 ಗಂಟೆಗೆ ಹೇಳ್ತಾರೆ ಅವರು ಕೂಡ. ಮತ್ತು ನಾನು ಹಾಲು ಕೊಂಡು ಹೋಗುವಾಗ ನೋಡಿದೆ, ಈಗ ನೋಡ್ತಾ ಹೋದೆ, ಅಂದರೆ ಬಾಗಿಲು ತೆರೆಯಲಿಲ್ಲ, ಇವ್ರು ಮಲಗಿದ್ದಾರೆ ಏನು ಹೆಚ್ಚು ಹೇಳಲಿಲ್ಲ ಅಂತ ಎಣಿಸ್ಕೊಂಡು ಹೋದೆ ನಾನು. ಬರುವಾಗ ವಾಪಸ್ ಬರುವಾಗ ನೋಡಿದೆ ಪುನಃ ಚಿಲ್ಕ ಹಾಕಿರಲಿಲ್ಲ, ಇದ್ದಾರೆ ಬಾಗಿಲ ಮುಕ್ಕಾಲು ಹಾಕಿದ್ದಾರೆ, ಇದ್ದಾರೆ ಆಗಿರ್ಬೇಕು. ನಾನು ನನ್ನಷ್ಟಕ್ಕೆ ಬಂದೆ, ಮನೆಗೆ ಬಂದೆ. ಮತ್ತು ಮಕ್ಕಳು ಶಾಲೆಗೆ ಹೋಗುವಾಗ ಇವರ ಸೊಸೆ ಮತ್ತು ನಮ್ಮ ಮಕ್ಕಳು ಒಟ್ಟಿಗೆ ಹೋಗುದು. ಸೊಸೆ ಮಕ್ಕಳು ಇವರ ಅಜ್ಜಿ ಅವರು ಒಟ್ಟಿಗೆ ಶಾಲೆಗೆ ಹೋಗುವಾಗ ಇವರ ಸೊಸೆ ಹೋಗುವಾಗ ಕರೆದ್ರಂತೆ.
ಅಜ್ಜ. ಹ್ಮ್
ಅವಾಗ ಅವರು ಬಾಗಿಲು ಯಾರು ಬರಲಿಲ್ಲ. ಮತ್ತೆ ಬರುವಾಗ ಬಾಗಿಲು ಬಡಿದ್ರಂತೆ, ಬಾಗಿಲು ತೆರೆಯಲಿಲ್ಲ. ಮತ್ತೆ ವಾಪಸ್ ಬಂದು ಇವರ ಹತ್ರ ಹೇಳಿದರು ಮನೆಯಲ್ಲಿ.
ಹ್ಮ್
ಮತ್ತೆ ಇವರು ಬಂದು ಅದೇ ಈ ರೀತಿ ಪೋಯಿನ ಇವರು ಬಂದು ಒಳಗೆ ನೋಡಿದ್ದು, ನಾವು ನೋಡಲಿಲ್ಲ. ಮತ್ತೆ ಇವರು ಬೊಬ್ಬೆಲ್ಲ ಓಡಿ ನಾನು ಚಾ ಕುಡಿತಿದ್ದೆ, ಅಲ್ಲಿಂದ ನಾನು ಓಡಿ ಬರುವಾಗ ಮತ್ತೆ ಇದಾಗಿತ್ತು ಅಷ್ಟೆ.
ಹ್ಮ್. ಫೈನಾನ್ಸ್ ಎಲ್ಲ
ಬಡತನ ಇತ್ತು, ಆದರೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ ಅವರಿಗೆ. ಇಲ್ಲ ಇಲ್ಲ, ಅಷ್ಟೇನು ಇದಾಗಿಲ್ಲ ಅವ್ರ ಹತ್ರ, ಹಣದ್ದೇನು ಸಮಸ್ಯೆ ಇಲ್ಲ ಅವರಿಗೆ. ಮತ್ತೆ ಗೊತ್ತಿಲ್ಲ.
ಇವರು ಹ್ಯಾಂಗ್ ಮಾಡ್ಕೊಂಡಾರ ತಿಮ್ಮಪ್ಪ ಅವರು ಹ್ಯಾಂಗ್ ಮಾಡಿದ್ರು ಏನು?
ಹ್ಞೂ, ನೇಣು ಹಾಕಿದ್ದಾರೆ, ತಿಮ್ಮಪ್ಪ ನೇಣು ಹಾಕಿದ್ದಾರೆ, ಅವರು ಬೆಡ್ಡಲ್ಲೇ ಇದ್ದಾರೆ.
ಅದು ಏನು ಅಂತ ಗೊತ್ತಾಗಿಲ್ಲ, ಯಾಕೆ ಏನು ಮೊದಲು ಏನಾದ್ರೂ ಅಂದ್ರೆ ನೀವು ಇದೇ ಒಂದೇ ಪರಿಸರದಲ್ಲಿದ್ರಿ, ಯಾವಾಗಾದ್ರೂ ಗಲಾಟೆ ಆಗಿದೆ ಆ ಥರದ್ದು ಏನಾದ್ರೂ?
ಇಲ್ಲ ಇಲ್ಲ, ಹೌದು, ನಮ್ದು ಇದು ಮನೆ. ಇಲ್ಲ ಇಲ್ಲ, ಅದು ಗೊತ್ತಿಲ್ಲ ನಮಗೆ.
ಅದು
ಗಲಾಟೆ ಏನು ಆಗಿಲ್ಲಪ್ಪ, ನಮ್ಮ ಲೆಕ್ಕದಲ್ಲಿ ಎಲ್ಲಿ ಆಗಿಲ್ಲ.
ಅಂದ್ರೆ ಯಾಕಂದ್ರೆ ನೀವು ಇಲ್ಲೇ ಇರ್ತೀರ, ಏನಿದ್ರು ಒಂದು ಕಿವಿ ಅಳಿ ಕೂಗಲ್ಲೇ ಗೊತ್ತಾಗ್ತದಲ್ಲ ಏನು ಗಲಾಟೆ.
ಹೌದೌದು, ಏನಿಲ್ಲ ಇಲ್ಲ, ಆ ಥರ ಏನಿಲ್ಲ. ಹೌದೌದು, ಏನಿಲ್ಲ ಏನಿಲ್ಲ, ಆ ಥರದ್ದೇನು
ನಿನ್ನೆ ಏನಾದ್ರು ಸಂಜೆ ಏನಾದ್ರು ಆ ಥರದ್ದು ಏನೋ ಇದಾಗಿತ್ತಾ?
ಇಲ್ಲ ಇಲ್ಲ ಇಲ್ಲ, ನಿನ್ನೆ ಕೂಡ ಇಲ್ಲ ಇಲ್ಲ.
ನಿನ್ನೆ ಸಂಜೆ ಸಿಕ್ಕಿದ್ರ ಅವರು?
ಇಲ್ಲ, ನನಗೆ ಸಿಗಲಿಲ್ಲ. ನಾನು ಬರುವಾಗ ಅವರು ಇವತ್ತು ನಿನ್ನೆ ಬೇಗ ಬಂದಿದ್ದಾರೆ, 10 ಗಂಟೆಗೆ ಏನು ಅದೇ 10 ಗಂಟೆಗೆ ಮನೆಗೆ ಬಂದಿದ್ದಾರೆ ಬೆಳಿಗ್ಗೆ.
ಹ್ಮ್
ಅವರು ಇಲ್ಲದ್ರೆ ಸಂಜೆ ಬರೋದು, ನಿನ್ನೆ ಬೆಳಿಗ್ಗೆನೆ ಬಂದಿದ್ದಾರೆ ಹೇಳ್ತಿದ್ರು. ನಾನು ನೋಡಲಿಲ್ಲ ಅವರನ್ನು ನಿನ್ನೆ.
ಹ್ಮ್. ಮತ್ತೆ ತುಂಬಾ ಖುಷಿಯಲ್ಲೇ ಇದ್ರಲ್ಲ, ಯಾಕಂದ್ರೆ ಮಗು ಒಂದು 6 ವರ್ಷ ಬಂದ ಮಗುಗೆ.
ಇದ್ರು ಇದ್ರು, ಒಳ್ಳೆಯದೇ ರೀತಿ. ಹೌದೌದು.
ಒಳ್ಳೆಯದು ಮನಸ್ಸಿನಲ್ಲಿ ಇದ್ದರು, ಏನು ತೊಂದರೆ ಇರಲಿಲ್ಲ ನಾನು ನೋಡುವ ಮಟ್ಟಿಗೆ. ಮತ್ತು ಅವರ ಒಳಗಿನ ಗುಟ್ಟು ಏನು ಅಂತ ನನಗೆ ಗೊತ್ತಿಲ್ಲ.
ಹ್ಮ್. ಅಂದ್ರೆ ನಿನ್ನೆ ಎಲ್ಲ ಏನ್ ನೋಡಿದ್ರಿ?
ನಿನ್ನೆ ಸಂಜೆ ಅವರು ಎಲ್ಲ ಒಳ್ಳೇದು ಮಾತನಾಡಿದ್ದಾರೆ. ಮತ್ತು ಏನೋ ಪೇಟೆಗೆ ಹೋಗಿದ್ದಾರಂತೆ, ಏನೋ ಸಾಮಾನೆಲ್ಲ ತಂದಿದ್ದಾರೆ. ಮತ್ತು ಮನೆಗೆ ಇದು ಮಾಂಸ ಎಲ್ಲ ತಂದು ತೊಳೆದು ಪದಾರ್ಥ ಮಾಡ್ತಿದ್ದರು. ಆಮೇಲೆ ನಾನು ಮನೆಗೆ 6 ಗಂಟೆಗೆ ಮನೆಗೆ ಹೋದೆ. ಮತ್ತೆ ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಅಲ್ಲ, ಇವತ್ತು ಬೆಳಿಗ್ಗೆ ಏನ್ ನೋಡಿ?
ಇವತ್ತು ಬೆಳಿಗ್ಗೆ ನನ್ನ ಸೊಸೆ ಮಕ್ಕಳನ್ನು ಬಿಡಲಿಕ್ಕೆ ಮಾರ್ಗದ ಬದಿಗೆ ಹೋಗಿದ್ರು. ಹಿಂದೆ ಬರುವಾಗ ಯಾವಾಗಲೂ ಅವ್ರ ಹತ್ರ ಮಾತನಾಡ್ತಾರೆ ಅವರು, ಗಂಡಸರು ಸಹ ಜಯಂತಿ ಸಹ. ಇವತ್ತು ಮಾತನಾಡಲಿಲ್ಲ. ಮತ್ತೆ ಮಾತನಾಡಲಿ ಬಾಗಿಲು ಹಾಕಿತ್ತಂತೆ, ಬಾಗಿಲು ಬಡಿದು ಕರೆದ್ರಂತೆ, ಯಾರು ಮಾತನಾಡಲಿಲ್ಲ. ಹಾಗೆ ಬಂದು ನನ್ನ ಹತ್ರ ಹೇಳಿದರು. ನಾನು ಬಂದು, ಇವಳು ಬಸರಿ ಅಲ್ವಾ, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಅಂತ ನೋಡುವ ಅಂದು ಬಂದೆ. ಬರುವಾಗ ಬಾಗಿಲು ಹಾಕಿದೆ. ಬಾಗಿಲು ಬಡಿದು, ಕಿಟಕಿ ಬಡಿದು, ಹಿಂದಿನ ಬಾಗಿಲು ಬಡಿದು ಎಲ್ಲ ನೋಡಿದೆ. ಮತ್ತು ಅವರ ಹತ್ರ ಕರೆದು, ಶಾರದರ ಹತ್ರ ಕರೆದು ಕೇಳಿದೆ, ಅವರು ಎಲ್ಲಿ ಹೋಗಿದ್ದಾರೆ ಅಂತ. ಆಗ ಹೇಳಿದರು, ಟೆಸ್ಟಿಗೆ ಹೋಗಿದ್ದಾರಾ ಕಾಣ್ತದೆ ಅಂತ ಹೇಳಿದರು. ಅದಕ್ಕೆ ಟೆಸ್ಟಿಗೆ ಹೋಗಿದ್ರೆ ಬೀಗ ಹಾಕಲಿಲ್ಲ ಅಂತ ಹೇಳಿ ನಾನು ಹೇಳಿದೆ. ಹಾಗಾದರೆ ನೀವು ನೋಡಿ ಬಾಗಿಲು ಸ್ವಲ್ಪ ದೂಡಿ ಅಂತ ಹೇಳಿದರು. ನಾನು ಬಾಗಿಲು ದೂಡಿದ್ದೆ. ದೂಡುವಾಗ ಬಾಗಿಲು ಓಪನ್ ಆಯಿತು, ಎದುರಿನ ಬಾಗಿಲು. ಆಗ ನಾನು ಒಳಗೆ ನೋಡುವಾಗ ನಾನು ಅವರು ಗಂಡಸರೇ ಮಲಗಿದ್ದಾರಂತ ಭಾವಿಸಿದ್ದೆ. ಇವರೆಲ್ಲಿ ಅಡಿಗೆ ಕೋಣೆಯಲ್ಲಿ ಇದ್ದಾಳಂತ ಹೋಗುವಾಗ ನೋಡುವಾಗ ಗಂಡಸರು ನೇತಾಡ್ತಾರೆ.
ಮತ್ತೇನು ಅಷ್ಟೇ ನಾನು ನೋಡಿದ್ದು.
ಅವ್ರು ಮೊದಲಿಂದ ಹೇಗೆ ಗಂಡ ಹೆಂಡತಿ ಸಂಬಂಧ?
ಎಲ್ಲ ಒಳ್ಳೇದಿತ್ತರು. ಮತ್ತೆ ಅವರ ರಾತ್ರಿ ಎಲ್ಲ ಅವರ ಮನಸ್ಸಿನಲ್ಲಿ ಏನುಂಟಂತ ನನಗೆ ಗೊತ್ತು, ನನ್ನ ಹತ್ರ ಏನು ಹೇಳುದಿಲ್ಲ. ಹೀಗೆ ಎಲ್ಲ ಒಳ್ಳೇದು ಮಾತನಾಡ್ತಾಳೆ ಅವರು ಸಹ, ಅವಳು ಸಹ, ಅವರು ಸಹ.
ಅವರಿಗೆ ಮದುವೆಗೆ ಎಷ್ಟು ವರ್ಷ ಆಯಿತು?
ಮದುವೆ ಆಯಿತು 18 ವರ್ಷ ಆಯ್ತಂತೆ. ಈಗ 16 ವರ್ಷದಲ್ಲಿ ಬಸ್ರಿ ಆಗ್ತಾರೆ.
ಎಂತ ಕೆಲಸ ಮಾಡ್ತಿದ್ರು ಗಂಡ?
ಗಂಡ ಟೈಲರ್,
ಹೆಂಡತಿ?
ಹೆಂಡತಿ ಬೀಡಿ ಕಟ್ಟುದು.
ಈ ಮನೆಯಲ್ಲಿ ಇಬ್ಬರೇ ಇದ್ದದ?
ಹೌದು, ಇಬ್ಬರು ಇರುವುದು,
ಹೆಂಡತಿಯ
ಹೆಂಡತಿ ಮತ್ತೆ ಅವರು.
ಅವರ ತಾಯಿ ಮನೆಯಲ್ಲಿದ್ದ?
ಹೌದು, ಇವರ ತಾಯಿ ಜಯಂತಿ ಅವರ ತಾಯಿ ಮನೆ ಇದು. ಅವರದ್ದು ಮನೆ ಅಂತ ಅಜ್ಪ. ಹೌದು,
ತಮ್ಮ ಹೆಸರು?
ಲಿಲ್ಲಿವಾಸ್.
Thank you, thank you.
ಅಂತೆ.